ಫಸ್ಟ್ ಟೈಮ್ ನಿಮ್ಮ ಮಗನ್ ನೋಡಿದ್ರಲ್ಲ ಭಾಗ್ಯಮ್ಮ ಉದಯ ಟಿವಿನಲ್ಲಿ, ಹೇಳಿ ಈಗ ಹೆಂಗಿತ್ತು?
ಖುಷಿ ಆಗೋದು. ಅವ್ನು ಯಾವ ಟೈಮಿಗೆ ಬರ್ತಾನೆ ಕುತ್ಕೊಂಡು ಆರಾಮಾಗಿ ನೋಡವು, ಏನಾರ ತಪ್ಪಾಗಿ ಹೇಳ್ತಾನ, ಎಲ್ಲಿ ತೆಗೆದು ಬಿಡ್ತಾರೋ ಅಂದೆಲ್ಲ ನೀಟಾಗಿ ನೋಡವು.
ಹಾಂ ಹ್ಞೂ ಹಾಂ
ಆ ಭಯ ತುಂಬ ಸಲ ಕಾಡಿದೆ.
ಬಟ್ ಚೆನ್ನಾಗಿ ಮಾತಾಡ್ತಿದ್ದ ತಾನು ಫೋನಲ್ಲಿ ಎಲ್ಲರ ಜೊತೆ ಕಾಲು ಎಳ್ಕೊಂಡು?
ಆದರೂ ಒಂದೊಂದು ಸಲ ಎಂಥವ್ರು ತಪ್ಪು ಆಗ್ಬಿಡ್ತದಲ್ವ, ಅವಾಗ ಏನೋ ನೀನು ಸರಿಯಾಗಿ ನಡ್ಸ್ಕೊಟ್ಟಿಲ್ಲ, ಜನ ಹಂಗಂತಾರೆ ಹಿಂಗಂತಾರೆ ಬೇಡಪ್ಪ ಅಂದ್ಬಿಟ್ರೆ,
ಅದು ಕಾಡ್ತಾನೆ ಇತ್ತು. ಮನುಗೇನು ಹೇಳಿದ್ರಿ ಆಗ? ಏಯ್ ಮದುವೆ ಮಾಡ್ಕೋ ಬೇಗ ಅಂತ ಹೇಳಿದ್ರ
ಏನೋ ಹಿಂಗೆಲ್ಲ ಮಾತಾಡ್ತಾರೆ ಗಣ, ಥೂ ಏನು ಹಂಗೆ ಕೇಳಕ್ಕೆ ಅಸಹ್ಯ ಅನ್ನಿಸ್ತದೆ ನನಗೆ.
ದಿನಾ ಜಗಳ ನಡೀತಾ ಇತ್ತು. ಸುಮಾರು 2ರಿಂದ 3 ತಿಂಗಳು ಕಂಟಿನ್ಯೂಸ್ ಜಗಳ ಮನೆಯಲ್ಲಿ, ಇಬ್ಬರಿಗೂ ಜಗಳ.
ಇಬ್ರಿಗೂ?
ಅವರು ನಿನ್ನನ್ನು ಕೇಳ್ತಾರಲ್ಲ, ನನ್ನನ್ನು ಕೇಳಕ್ಕೆ ಹೇಳು ಬಂದು. ಗಂಡು ಮಕ್ಕಳನ್ನ ಯಾರ ಕೇಳ್ತಾರ?
ನಾನು ಮಾತೆತ್ತಿದ್ರೆ ಸರಿಯಾಗಿ ಬೈದ್ ಬಿಡ್ತಾ ಇದ್ದೆ. ಸೀರಿಯಸ್ಲಿ, ಮೇ ಬಿ ನೀವಾದ್ರೆ ಮ್ಯೂಟ್ ಹಾಕ್ಬಿಡ್ತೀರಾ, ನಾನು ಮ್ಯೂಟು ಹಾಕಲ್ಲ.
ಅವು ನೀನು ಅಮ್ಮ ಆದವಳು,
ಆ ರೇಂಜಲ್ಲಿ ಬೈದ್ ಬಿಡ್ತಾ ಇದ್ದೆ. ಯಾವನ್ ಕೇಳಿದ್ರು ಕರ್ಕೊಂಬಂದು ನನ್ನ ಹತ್ರ ಕೇಳಕ್ ಕೇಳು. ನನ್ನ ಇಷ್ಟ, ನನ್ನ ಲೈಫು, ನನಗೆ ಇವ್ರ ಕೆರಿಯರ್ ಇಂಪಾರ್ಟೆಂಟ್, ಅಂದರೆ ಇವ್ರ ಲೈಫು ಎಂಜಾಯ್ಮೆಂಟ್ ನನಗೆ ಇಂಪಾರ್ಟೆಂಟ್. ನನ್ನ ಮದುವೆ ಅಲ್ಲ. ಮದುವೆ 70 ವರ್ಷದಲ್ಲೂ ಮದುವೆ ಆಗಿರೋರು ಇದ್ದಾರೆ. ಹೇಳ್ಬೇಕು ಅಂತಂದ್ರೆ ಅದು ನಿಮಗೂ ಚೆನ್ನಾಗಿ ಗೊತ್ತು
ಮನೆ ಬೆಳೆಯೋದು ಹೆಂಗೆ, ಮನೆ ಬೆಳೆಯೋದು ಹೆಂಗೆ, ಮದುವೆ ಮಾಡಲಿಲ್ಲ ಮದುವೆ ಮಾಡಲಿಲ್ಲ, ಮನೆ ಬೆಳೀತಾ ಇರ್ತದೆ, ನೀವು
ಅಲ್ಲ.
ಹ್ಞೂ
ಬೆಳೆಸಿ, ನಮಗೆ ಹಂಗೆ ಮಾತಾಡಕ್ಕೆ ಬರಬೇಡಿ. ನಾವು ನಿಮ್ಮ ಮನೇಲಿ ಮಕ್ಕಳವ್ರಲ್ಲ,
ಮನೆ ಬೆಳೆಯೋದಿದ್ರೆ ನಿಮ್ಮ ಮನೆ ಬೆಳೆಸಿ ಸ್ವಾಮಿ, ನಮ್ಗೆ ಯಾಕೆ ಹಿಂಸೆ ಕೊಡ್ತೀರಾ?
ನಿಮ್ಮ ಮನೇಲಿ ಮಕ್ಕಳವಲ್ಲ, ಮದುವೆ ಮಾಡಿ ಅಂತ ನಾವು ಹೇಳಕ್ಕೆ ಬರಲ್ಲ. ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬೇಡಿ.
ನನ್ನ ಪ್ರಕಾರ ಮದುವೆ ಅನ್ನೋದು it's like ಒಂದು,
ಅವ್ರಿಗೇನು ಅಂತಂದರೆ ಮದುವೆ ಅಂದರೆ ಹೋಗಿ ಅತ್ತಾಗಿ ಯಾರನ್ನೋ ಒಬ್ರು ಕರ್ಕೊಬಂದು ತಾಲಿ ಕಟ್ಕೊಂಡು ಅವಳನ್ನ ಆತ 3 ದಿವಸ ಇದ್ದು ಒಡೆದು ಪಡೆದು ಅತ್ತಾಗ ಓಡಿಸ್ಬೇಕು. ಒಟ್ನಲ್ಲಿ ಅವ್ರಿಗೆ ಸಮಾಧಾನ ಆಗ.
ನಮ್ಮ ಕಷ್ಟಕ್ಕಾಗದೇ ಇದ್ದವರು ನಮ್ಮ ಸುಖದಲ್ಲಿ ಬಂದು ಏನೋ ಕಮೆಂಟ್ ಹೊಡಿತಾರೆ ಅಂದರೆ ಯಾಕೆ ತಲೆ ಕೆಡಿಸ್ಕೋಬೇಕು?
ಅದನ್ನೇ ನಾನು ಇವ್ರಿಗೆ ಹೇಳ್ತಾ ಇದ್ದೆ. ಅದೇ ಅಲ್ಲ ಕಣೋ, ನಾನು ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರು ನನಗೆ ಮರ್ಯಾದೆ ಹೋಗುತ್ತೆ, ಮುಖ ಕೊಡ್ದಂಗೆ ಮಾತಾಡ್ತಾರೆ. 40 ವರ್ಷ ಆಗಿದ್ದೀನಿ. 40 ವರ್ಷ ಯಾವ ಕಡೆಯಿಂದ
ಅಯ್ಯೋ 60 ವರ್ಷ ಆದರೂ ಮದುವೆ ಮಾಡೋಕ್ಕಲ್ಲ, 40 ವರ್ಷ ಆದರೂ ಮದುವೆ ಮಾಡೋಕ್ಕಲ್ವಾ, ಯಾವಾಗ ಊಟ ಹಾಕಿಸ್ತೀಯ ನೀನು, ಸತ್ತಾಗ ಊಟ ಹಾಕಿಸ್ತೀನಿ ಅಂತ ಬಿಡು ಅನ್ನುವೆ ನನಗತ್ತಾಗಿ.
ಆ ರೇಂಜ್ಗೆಲ್ಲ ಮಾತುಕತೆ ಹೊರಟೋಗ್ಬಿಟ್ಟಿದೆ.
ಏ ತೂ
ಅಷ್ಟೇ ಇರಿಟೇಟ್ ಮಾಡಿ. ಅಲ್ಲ, ಮದುವೆ ಆಗ್ಬೇಕಾದ್ರೆ ನಾನು ನನಗಿಷ್ಟ ಇರಬೇಕು ಫಸ್ಟ್, ನಾನು ಮದುವೆ ಆಗಬೇಕು ಬೇಡ ಅಂತ. ನನಗೆ 1000 ಕಮಿಟ್ಮೆಂಟ್ಗಳು ಇಟ್ಕೊಂಡು ನಾನು ಮದುವೆ ಆಗಿ ಈ ಕೈಯಲ್ಲೊಂದು ಹೆಗಲ ಮೇಲೊಂದು ಕೂರಿಸ್ಕೊಂಡು ನಾನು ಎಲ್ಲೋಗ್ಲಿ?
ಇವನು ಇವನ್ ಫ್ರೆಂಡು ಎಲ್ಲ ಇಲ್ಲಿ ನಮ್ಮ ಮನೆ ಬಿಟ್ಟು ಒಂದು 2ನೇ ರೋಡಲ್ಲಿ ನಿಂತಿದ್ದೀವಿ ಮೊನ್ನೆ ಮೊನ್ನೆ.
ಹಾಂ,
ಮದುವೆ ಮಾಡಲ್ವಾ ಹಿಂಗೆ ತಿರ್ಗು ರೀಲ್ಸ್ ಮಾಡ್ಕೊಂಡು ಅಂದವಳು. ನನಗೆ ಬರಬಾರ್ದು ಕೋಪನೇ ಬಂದ್ಬಿಡ್ತು.
ನೀನು ಮನೇಲಿರೋ ಮದುವೆ ಮಾಡೋಗು, ಇಲ್ಲೇನು ನನ್ ಕೇಳಕ್ಕೆ ಬಂದಿದ್ದೀಯಾ, ಹೋಗಿ ಮನೆಗೆ ಸುಮ್ಮನೆ ಬಾಯಿ ಮುಚ್ಕೊಂಡು.
ಡೈರೆಕ್ಟಾಗೆ ಬೈದರು. ಹಂಗೆ ಬೈದ್ರು ಮತ್ತೆ ರಿಪೀಟ್ ಅದನ್ನೇ ಕೇಳ್ತಾರೆ.
ಮನೆ ಬೆಳೆಯೋದು ಹೆಂಗೆ, ನೀನು ಬೆಳೆಸು, ನಮ್ಗೆ ಹೇಳಕ್ಕೆ ಬರಬೇಡ, ಬೆಳೀತದೆ ಅದು.
ಮದುವೆ ಅನ್ನೋದು ನನ್ನ ಪ್ರಕಾರ ಯಾವುದೇ ಮನುಷ್ಯನಿಗಾದ್ರೂ ಸ್ಯಾಟಿಸ್ಫ್ಯಾಕ್ಷನ್. ಈಗ ನಾನು ಮದುವೆ ಆಗ್ತೀನಿ, ನಾನು ಇಷ್ಟಪಡುವಂಥ ಹುಡುಗಿ ಜೊತೆ ಮದುವೆ ಆಗಿ ಅವಳು ಲೈಫ್ ಲಾಂಗ್ ನನ್ನ ಜೊತೆ ಚೆನ್ನಾಗಿರ್ತಾಳೆ ಅಂತಂದರೆ that is a greatest thing. ಮದುವೆ ಆಗಿ 4 ತಿಂಗಳು 5 ತಿಂಗಳು ಮಾಡೋವಂಥ ಜೀವನಕ್ಕೆ ಮದುವೆ ಯಾಕೆ ಆಗಬೇಕು?
ಅವ್ರೇನು ಕೆಲಸ ಇಷ್ಟೇ ಸರ್, ಮದುವೆ ಮಾಡು ಅಂತ ಅವ್ರು ಹೇಳ್ಬಿಡ್ತಾರೆ ದೊಡ್ಡದಾಗಿ, ಅವ್ರಿಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಕಷ್ಟ ಏನು ಅಂತವ.
ಎಷ್ಟೋ ಜನದ ನಾವು ಕಣ್ಣಾರೆ ನೋಡಿದ್ದೀವಿ.
ಈಗ ನಮ್ಮನೇಲೂ ಹೆಣ್ಮಕ್ಳವೇ, ನಮಗೆ ಮನೆ ಇಲ್ದಲೆಯ ಮತ್ತೆ ಜಮೀನು ಇಲ್ದಲೆ ಮದುವೆ ಮಾಡಿಕೊಡು ಅಂದರೆ ನಾವು ಮಾಡ್ಕೊಟ್ಬಿಡ್ತೀವ? ಈಗ ನಮ್ಮ ಮಗಳಿಗೂ ಇಬ್ಬರಳು ಹೆಣ್ಮಕ್ಳವ್ರೆ, ಮಾಡ್ಕೊಟ್ಬಿಡ್ತೀವ? ಇಲ್ಲ ತಾನೆ. ಹುಡ್ಗ ಯಾವುದ್ರಲ್ಲಿ ಅವನೇ, ಹುಡ್ಗ ಏನು ಕೆಲಸ ಮಾಡ್ತಾನೆ, ಎಷ್ಟು ಆದಾಯ ಅದೇ ನಾವು ಕೇಳೇ ತಾನೇ ಮಾಡೋದು. ಅವರು ಹಂಗೆ ಕೇಳ್ತವ್ರೆ, ನಾವು ಆ ಮಟ್ಟಕ್ಕೆ ಬರೋವರೆಗೂ ನಾವು ಮದುವೆನೇ ಮಾಡೋದು ಬೇಡ ಅಂತ ನಾವು ಇನ್ನೂ ಕಂಡು ಬಂದು.
ಸ್ಟಾರ್ಟಿಂಗ್ ಮನೋಜ್ ಹೇಳ್ತಿದ್ದ, 2 ಬಾತ್ರೂಮ್ ಸೇರಿದ್ರೆ ನಮ್ಮ ಮನೆ ಇತ್ತು ಸರ್ ಅದು ಅಂತ. ಮನೆ ಮನೆ ಇಲ್ದೇ ಇರೋ ದಿನ ಅಥವಾ ನಾವೀಗ ಕೂತಿರೋದನ್ನ ಒಂದಷ್ಟು ಗಮನಿಸ್ಕೊಂಡ್ರೆ,
ಇದರಲ್ಲಿ ಅರ್ಧ ಅಂತಲೇ ಹೇಳ್ಬೋದು.
ಹಾಂ, ನಾವು ಕೂತಿರೋ ಜಾಗ ಅಷ್ಟು ಮನೆ. ಇನ್ನು ಸ್ವಲ್ಪ ತಿಂಗಳಾದ್ಮೇಲೆ ಅವನೆಲ್ಲರನ್ನೂ ಮದುವೆ ಕರೀತಾನೆ. ಮದುವೆ ನಡೆಯೋ ಜಾಗ ನೋಡಿ ಯಾರಾದರೂ ದಂಗಾದರೂ ಆಶ್ಚರ್ಯ ಇಲ್ಲ. ನಾನಂತೂ ಏನು ಬಿಟ್ಕೊಟ್ಟಿಲ್ಲ, ಗೊತ್ತಿದ್ರು ಬಿಟ್ಕೊಟ್ಟಿಲ್ಲ. ಅದು ಮನುನೇ ಯಾವಾಗ್ಲಾರು ಹೇಳಲಿ ಅಂತ ಅಷ್ಟೆ. ಮದುವೆ ನಡೆಯೋ ಜಾಗ ಇದೆಯಲ್ಲ, ಅಲ್ಲಿ ಕರೆದಾಗ ಗುರು ಇಲ್ಲಿ ಮದುವೆ ಆಗ್ತಾ ಇದ್ದಾನ ಅಂತ ಯಾರೋ ಅನ್ಕೊಂಡ್ರೆ ವಾವ್ ಅಷ್ಟೆ.
ಅಲ್ಲ ಹಿಂಗೆಲ್ಲ ಅಂತಾರೆ ಕಣೋ, ಹಿಂಗೆಲ್ಲ ಮಾತಾಡ್ತಾರೆ ಅಂದರೆ, ಅಮ್ಮ ಮೊದಲು ಅವಮಾನ, ಆಮೇಲೆ ನಮಗೆಲ್ಲ ಸನ್ಮಾನ, ಸುಮ್ಮನಿರು ಯಾಕೆ ಟೆನ್ಷನ್ ಮಾಡ್ಕತೀಯ ಅಂತಾರೆ. ಅವಮಾನ ಮಾಡಿಬಿಟ್ಟು ನಮಗೆ ಆಮೇಲೆ ಸನ್ಮಾನ ಮಾಡ್ತಾರೆ.
ಆ್ಯಕ್ಚುಲಿ ನಾವು 2 ಜಾಗನ ಚೂಸ್ ಮಾಡಿದ್ದೀವಿ.
ಓಕೆ,
ಬಟ್ ಇವಾಗಲೂ ಕೂಡ ನಮಗೊಂದು ಏನು ಅನ್ನಿಸ್ತದೆ ಅಂತಂದರೆ, ನನಗೂ ಕೆಲವು ಟೈಮ್ನಲ್ಲಿ ನಂಬೋಕ್ಕಾಗಲಿಲ್ಲ. ಬಟ್ ಫೈನಲಿ <laughs> 2 ಜಾಗನ ಡಿಸೈಡ್ ಮಾಡಿದ್ದೀವಿ. ಒಂದು JK ಗ್ರ್ಯಾಂಡ್ಸು, ಅಥವಾ ಅದು ಮಿಸ್ ಆದರೆ ಅಲ್ಲ, ಅದು JK grants ಬಂದು ಆಪ್ಷನ್ ಆಗಿ ಇಟ್ಕೊಂಡಿರೋದು, ಮೇಯ್ನ್ ಆಗಿರೋದು ಬ್ಯಾಂಗ್ಳೂರ್ ಪ್ಯಾಲೇಸ್ ಗ್ರೌಂಡಲ್ಲೇ ಅಂತ.
ಅವನೇ ಹೇಳಾಯ್ತು. ಆ ಹುಡುಗ ಅವತ್ತು ಒದ್ದಾಡದ ಹುಡುಗ, ಅವರಮ್ಮ ಈಗ ಮಗನ ಮದುವೆಯನ್ನ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಿದ್ದಾರೆ ಅಂದರೆ ಇಮ್ಯಾಜಿನ್.
ಸೊ ಈಗ ಪ್ಯಾಲೇಸ್ ಗ್ರೌಂಡಲ್ಲಿ ನಮಗೆ ಕೆಲವೊಂದು ಅಡ್ಜಸ್ಟ್ ಆಗಿದೆ, ಕೆಲವೊಂದು ಡೇಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇಫ್ ಏನಾದರೂ ಬೈ ಚಾನ್ಸ್ ಮಿಸ್ ಆದರೆ JK grants ಅಂತೂ ಫಿಕ್ಸ್.
ಎರಡೂ ಅದ್ಭುತವಾದ ಜಾಗ. ಅಂದರೆ ಒಬ್ಬ ಹುಡುಗ ಒಂದು ಹಳ್ಳಿಯಿಂದ ಒಂದು ಕುಟುಂಬ ಬಂತು, ಜಾಗ ಇಲ್ಲದೆ ಪಾರ್ಕಲ್ಲಿ ಮಲಗಿದ್ದ.
ಇನ್ಫ್ಯಾಕ್ಟ್ ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ. Because ಏನಕ್ಕೆ ಅಂತ ಹೇಳಿದ್ರೆ, ನಾವು ಯಾವುದೇ ವರದಕ್ಷಿಣೆ ವರೋಪಚಾರ ನಾವು ಏನೂ ಕೇಳಿಲ್ಲ.
ಹುಡುಗಿ ಯಾರು?
ಸೊಸೆ ಯಾರು?
ರಶ್ಮಿ ಅಂತ.
ರಶ್ಮಿ. ರಶ್ಮಿ ಯಾರು?
ಅವ್ರ ಅಮ್ಮನ ಮಗಳು.
ಸೊ ಇದು arrange marriage, not a love story.
Rashmi weds Manoj. Okay, ಹಿರಿಯರು ಎಲ್ಲ ನೋಡಿ ಒಪ್ಪಿ ಮದುವೆ ಮಾಡ್ತಿದ್ದಾರೆ. ಓಕೆ, ರಶ್ಮಿ ಏನು ಮಾಡ್ತಿದ್ದಾರೆ?
ಅವರು ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಓಕೆ
ತುಂಬ ಜನ ಹುಡುಗಿಯರು ತೋರಿಸಿದ್ರು, ಇವರನ್ನ 3 ವರ್ಷದ ಹಿಂದೆನೂ ತೋರಿಸಿದ್ರು. ನನಗೆ ಮುಂಚೆನೇ ಇಷ್ಟ ಆಗಿತ್ತು.
ಓಕೆ, ಹಾಂ,
ಬಟ್ ಇವ್ರಿಗೆ ಹೇಳಿದ್ದೆ, ಆದರೂ ಪರವಾಗಿಲ್ಲ ಇನ್ನೊಂದ್ಸಲ ಒಂದು 2-3 ಹುಡುಗಿ ನೋಡು, ನಿನ್ಗೆ ಓಕೆ ಅಂತ ಅನ್ಸಿದ್ರೆ ಅಂತ ತೋರಿಸಿದ್ರು. ಕೊನೆಗೂ ಯಾಕೋ ಸೆಟ್ ಆಗಲಿಲ್ಲ. ಕೊನೆಗೆ ಇದೇ ಹುಡುಗಿ ಬೇಕು.
ಕನೆಕ್ಷನ್ ಎಲ್ಲೋ ಇತ್ತಲ್ಲ. ಬೆಂಗಳೂರು ಹುಡುಗಿನಾ?
ಹೌದು.
ಓಕೆ
ಸೊ ಅವರು ಪಾಪ ಸಿಂಗಲ್ ಪೇರೆಂಟ್ ಥರನೇ ಇದ್ದಾರೆ. ಅಂದರೆ ಇದ್ದಾರೆ, ಅಮ್ಮ ಅಪ್ಪ ಸ್ವಲ್ಪ ದೂರ ದೂರ ಇದ್ದಾರೆ, ಅಷ್ಟಕ್ಕಷ್ಟೇ ಮಾತುಕತೆ ಎಲ್ಲ.
ಓಕೆ, ಹ್ಞೂ,
ಅವರ ಭಾವ ಮತ್ತು ಅಕ್ಕ ಸೇರಿ ಮದುವೆ ಮಾಡ್ತಾ ಇರೋದು.
ಓಕೆ.
ಆ್ಯಂಡ್ ನಾವು ಹೇಳಿದ್ವಿ, ನೋಡಿ ಮದುವೆ ಸ್ವಲ್ಪ ಗ್ರ್ಯಾಂಡ್ ಆಗಬೇಕು, ನಮಗೇನು ಬೇಡ, ದುಡ್ಡು ಕಾಸು ನಾವು ಏನೂ ಕೇಳಲ್ಲ ಅಂತ. They was very happy. Okay, ನಾವು ವರದಕ್ಷಿಣೆ ಏನು ಕೇಳ್ತಿಲ್ವಲ್ಲ, ಅದೇ ಖುಷಿ ಅಂತ. ಸೊ ತುಂಬ ಜನ ಹೇಳಿದ್ರು, ನಿನಗೇನು ಕಮ್ಮಿ ಆಗಿದೆ, ನೀನು ವರದಕ್ಷಿಣೆ ಕೇಳ್ಬೋದಲ್ಲ ಅಂತ.
ಸೊ
ಬೇಡ, ಹೆಣ್ಣೆತ್ತವ್ರ ಕಷ್ಟ ನಾವು ನೋಡಿದ್ದೀವಿ, ಸೊ ಬೇಕಾಗಿಲ್ಲ, ಚೆನ್ನಾಗಿ ಮಾಡಿಕೊಟ್ರೆ ಸಾಕು,
ಹಾಂ, ಮೀಡಿಯಾಗೂ ಏನು ಸಂಬಂಧ ಇಲ್ಲ ಅವರು.
ಟಚ್ಚೇ ಇಲ್ಲ.
ಸೊ ಒಂದೊಳ್ಳೆ ಕಡೆ ಎಲ್ಲರ ಮುಂದೆ ಗ್ರ್ಯಾಂಡಾಗಿ ಮದುವೆ ಆಗಬೇಕು ತಲೆಯಲ್ಲಿರೋದು. ಪ್ಯಾಲೇಸ್ ಗ್ರೌಂಡ್ ಅಂದ್ಮೇಲೆ ಹಾಗೆ ಅನ್ಸುತ್ತೆ, ಏನು ಭಾಗ್ಯಮ್ಮ ಮಗನ ಮದುವೆ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಿದ್ದೀರಿ.
ಸರ್, ನಾವು ಅದನ್ನ ಆ ಥರ ನನ್ನ ಮನಸ್ಸಲ್ಲೂ ತಿಳ್ಕೊಂಡಿಲ್ಲ, ಆ ಥರ ನನಗೆ ಇದು ಆಗಲ್ಲ.
ಹಾಂ ಹಾಂ
ಯಾಕೆ ಗೊತ್ತಾ, ನಾವು ಹಿಂದೆಯಿಂದವ ಬರೀ ಕೆಂಡದ ಮೇಲೆ ನಡೆದಿದ್ದೀವಲ್ವಾ, ಹೇ ಇದಾ ಅಂತ ಇದನ್ನೂ ಮಾಡಲ್ಲ ನಾವು ಹಂಗೇ.
ಹಾಂ, ಈ ಊರ್ನವ್ರು ಏನು ಮಾತಾಡ್ಬೋದು, ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಮಾಡ್ತಿದ್ದೀರಲ್ಲ.
ಅದು ಮಾಡಾದ್ಮೇಲೆ ಅವ್ರ ಬಾಯಲ್ಲಿ ಏನು ಬರ್ತದೆ ಅಂತ ಹೆಂಗೆ ಗೊತ್ತಿರ್ತದೆ ಸರ್? ಅಯ್ಯೋ ಇದು ಬೇಕಿತ್ತ ಇವಕ್ಕೆ,
ಹಾಂ, ಇದನ್ನೂ ಹೇಳ್ತಾರೆ, ಈ ಪರವಾಗಿಲ್ಲ ಬಿಡು, ಇವನು ಇಷ್ಟು ಕಷ್ಟಪಟ್ಟರು
ಅಯ್ಯೋ ತೋರ್ಸ್ಕೊಳಕ್ ಇಷ್ಟು ಕಷ್ಟಪಟ್ಟು ಹೆಂಗೋ ಮಾಡ್ಕೊಂಡವನೇ ಖುಷಿ ಪಡೋಣ, ಇದು ಬೇಕಾಗಿತ್ತಾ?
ಅದನ್ನ ಮಾಡಲ್ಲ,
ಎಲ್ಲಾರಲ್ಲಿ ಮನೆ ಹತ್ರ ಧಾರಾವಾಹಿ ಕಡೆ ಇದ್ರೆ ದುಡ್ಡು ಉಳ್ಸ್ಕೊಂಡಿರಾಯ್ತಲ್ವಾ? ಅಯ್ಯೋ ತೋರ್ಸ್ಕೊಳಕ್ ಮಾಡವ್ರ.
ಬರುತ್ತೆ.
ಅಯ್ಯೋ, ನಮ್ಮ ಜನ ಸುಮ್ಮನೆ ಇರಲ್ಲ ಅಲ್ಲ.
ಹೌದು, ಅಲ್ಲೂ ಸುಮ್ಮನಿರಲ್ಲ, ಅಲ್ಲೂ ನಮಗೆ ನೆಮ್ಮದಿ ಸಿಗಲ್ಲ, ಅಲ್ಲೂ ಮಾತಾಡ್ತಾ ಇರ್ತಾರೆ.
But it was my dream. ಯಾಕೆ ಅಂತಂದರೆ ನಮ್ಮ ಇಡೀ ಜೀವನದಲ್ಲಿ ಅನು ಪ್ರಭಾಕರ್ ಮೇಡಮ್ ಅಂದರೆ ತುಂಬ ಫೇವ್ರೆಟ್ ನಮ್ಗೆ.
ನಿಮ್ಮ ರೀಲ್ಸ್ ನೋಡಿದೀನಿ ನಾನು ಅವ್ರ ಜೊತೆ.
ಸೊ ಇವತ್ತಿಗೂ ಅವರೊಂದು ಫ್ಯಾಮಿಲಿ ಫ್ರೆಂಡ್ ಥರ. ಸೊ ಅವರಿಗೆ ಎಸ್ಪೆಷಲಿ ಅನು ಪ್ರಭಾಕರ್ ಮೇಡಮ್ ಅವರ ಫ್ಯಾಮಿಲಿಗೆ ನಮ್ಮ ತಾಯಿ ಅಂದರೆ ತುಂಬ ಇಷ್ಟ. ತುಂಬ ಅಂದರೆ ಅವ್ರ ತಾಯಿನ ಎಷ್ಟು ಇಷ್ಟಪಡ್ತಾರೋ ಅಷ್ಟೇ ಇಷ್ಟಪಡ್ತಾರೆ. ಆ ಕಾರಣದಿಂದ ಒಂದು ಈಗ ಅದೇ ರೀತಿಯಲ್ಲಿ ಎಷ್ಟೋ ಸೆಲೆಬ್ರಿಟೀಸ್ ನನಗೆ ಪರಿಚಯ ಇದ್ದಾರೆ. ಈಗ ನೀವು ಕೂಡ one of the celebrity. So ಎಲ್ಲ ಒಂದು ದೊಡ್ಡ ದೊಡ್ಡ ಏನು ವ್ಯಕ್ತಿಗಳು ಬರುವಾಗ ನಾವು ಮಾಡುವಂಥ ಜಾಗನೂ ಕೂಡ ಒಂದು ಚೂರು ಚೆನ್ನಾಗಿದ್ದರೆ ನಮಗೂ ಒಂದು ಮನಸ್ಸಿಗೆ ಸಮಾಧಾನ, ಖುಷಿ ಇರುತ್ತೆ, ಎಲ್ಲ ಫೆಸಿಲಿಟೀಸ್ ಇದ್ದರೆ ಒಳ್ಳೇದಿರುತ್ತೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಚೂಸ್ ಮಾಡ್ತೀವಿ.
ಬೆಂಗಳೂರು ಪ್ಯಾಲೇಸ್ದು ಡೇಟ್ ಒಂದು ಫಿಕ್ಸ್ ಆಗಿದೆ already, like October 23rd and 24th.
October 23, 24 VJ Manoj ಮದುವೆ ಆಗ್ತಿರೋ ಡೇಟ್.
ಸೊ ಆ ಡೇಟಿಗೆ ಈಗ ಒಂದು ಯಾ,
ಇಲ್ಲೇ ಫಸ್ಟ್ ಅನೌನ್ಸ್ ಮಾಡ್ತಿರೋದಾ? ಓಕೆ, ಗುಡ್. ಹಾಂ,
ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಬಾಯ್ಬಿಟ್ಟಿಲ್ಲ ನಾವು.
ನನ್ನ ಫ್ರೆಂಡ್ಸ್ಗೂ ಕೂಡ ಗೊತ್ತಿಲ್ಲ.
Okay.
23rd 24th on October.
ಹ್ಞೂ.
And like ಇನ್ನೊಂದೇನು ಅಂತಂದರೆ, ಈಗ ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಗೇಟ್ ನಂಬರ್ 5 ಖಾಲಿ ಇರೋದು ಪ್ರೆಸೆಂಟು. ನಮಗದು ಅಷ್ಟು ಇಷ್ಟ ಆಗಿಲ್ಲ. ಗೇಟ್ ನಂಬರ್ 8 ಫೈನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.